ಹೊಲಗಳಲ್ಲಿದ್ದಾರಾ ಅಥವಾ ಇನ್ನೆಲ್ಲಾದರೂ ಕೆಲಸ ಮಾಡ್ತಿದ್ದಾರಾ ಅಂತ ನಿಮಗೆ ನೀವೇ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಂಬಿಡ್ರು. ನಿಮ್ಮಮ್ಮ ಕಲ್ಲು ಹೊರ್ತಾ ಇದ್ದಾಳಲ್ಲ, ಸಿಮೆಂಟ್ ಕಲ್ಲನ್ನು ಆ ದೊಡ್ಡ ಮೂಟೆನ ಹೊತ್ಕೊಂಡು ಬಾಚುತ್ತಿದ್ದಾಳಲ್ಲ, ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಏನು ಮಾಡ್ತಿದ್ದಾರೆ ಅಂತ. ಬೆಳಿಗ್ಗೆ ಬರಬೇಕಾದಾಗ ನಿಮ್ಮ ಅಪ್ಪ ಅಮ್ಮನ ಏನಂದು ಬಂದಿದ್ದೆ, ನಿನಗೆ ನೀನೆ ಜಸ್ಟ್ ಕ್ವಶನ್ ಮಾಡ್ಕೋ. ಒಂದಷ್ಟು ಕಾಫಿ ಲೇಟ್ ಆಯಿತು ಅಂತೇಳಿ ಏನಂದೆ, ತಿಂಡಿ ಮಾಡಿಕೊಡ್ಲಿಲ್ಲ ಬೆಳಬೆಳಗ್ಗೆನೆ ಅಂತ ಯಾವ ವಿಚಾರಕ್ಕೆ ಬಂದಾಗ ಏನು ಮಾತಾಡಿದೆ ಅಂತ ನಿನಗೆ ನೀನೆ ನೆನಪು ಮಾಡಿಕೊಳ್ರು. ಯಾಕೆ ಇವತ್ತು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ನಿಮ್ಮ ತಂದೆ ತಾಯಿಗಳು ನಿಮಗೋಸ್ಕರ ಹೊಲಗಳಲ್ಲಿ, ಗದ್ದೆಗಳಲ್ಲಿ, ತೋಟಗಳಲ್ಲಿ ಕೆಲಸ ಮಾಡ್ತಾ ಇರುವ ತಂದೆ ತಾಯಿಗಳಿಗೆ ನಾವು ಯಾವ ರೀತಿ ಬೆಲೆ ಕೊಡ್ತಾ ಇದ್ದೀವಿ ಅಂತ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಅಂತ, ಜಸ್ಟ್ ಕಲ್ಪನೆ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ ಅಷ್ಟೇ. ನೀವೆಲ್ಲ ಜಾಣ ಮಕ್ಕಳಿದ್ದೀರಿ, ಆದರೆ ಎಲ್ಲೋ ಒಂದು ಕಡೆ ಗೊತ್ತಾಗದೆ ತಪ್ಪು ಮಾಡ್ತಿದ್ದೀರೇನೋ ಭಯಕ್ಕೋಸ್ಕರ ನಾನು ಮಾತಾಡ್ತಾ ಇದ್ದೀನಿ ಕಂದಮ್ಮಗಳ ಅಷ್ಟೇ. ನೀವೆಲ್ಲರೂ ಕೂಡ ಜೀವನದಲ್ಲಿ ಸಾಧಕರಾಗಬೇಕಾದ್ರೆ ಇವತ್ತೆಲ್ಲ ನೀವು ಒಂದೇನಾದರೂ ನಿಂತು ಮಾತಾಡ್ತಿದ್ದೀರಿ, ಓದ್ಲಿಕ್ಕೆ ಬಂದಿದ್ದೀರಿ ಅಂದರೆ ಅದಕ್ಕೆ ಮೂಲ ಕಾರಣಕರ್ತರು ಯಾರು ಅಂತ ನೀವು ಜಸ್ಟ್ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಂಬಿಟ್ರು. ನಾನು ಹೇಳಿದೆ, ನಿಮಗೆ ಜೀವ ಕೊಟ್ಟಿದ್ದು ನಿಮ್ಮಮ್ಮ, ಜೀವನ ರೂಪಿಸುವಂಥದ್ದು ನಿಮ್ಮಪ್ಪ ಅಂತ. ಇವತ್ತು ನಿಮ್ಮ ಆ ಅಪ್ಪನ ಬಗ್ಗೆ, ನಿಮ್ಮ ಅಮ್ಮನ ಬಗ್ಗೆ, ನಿಮಗೆ ಪಾಠ ಮಾಡುವಂಥ ನಿನ್ನ ಗುರುಗಳ ಬಗ್ಗೆ ಇವತ್ತು ನೀನು ಆತ್ಮಾವಲೋಕನ ಮಾಡ್ಕೋ, ಎಲ್ಲಿ ತಪ್ಪು ಮಾಡ್ತಾ ಇದ್ದೀನಿ, ಎಲ್ಲಿ ಅಗೌರವವನ್ನು ನಾನು ತೋರ್ತಾ ಇದ್ದೀನಿ ಅಂತ.
ಆರಾಮ್ಸೆ ನಿಮ್ಮ ಕಣ್ಣುಗಳನ್ನು ನಿಧಾನವಾಗಿ ಓಪನ್ ಮಾಡ್ಕೊಳ್ಳಿ. ಯಾಕೆ ವಿಚಾರ ನೆನಪು ಮಾಡಿದೆ ಅಂತಂದ್ರೆ, ನಾವೆಷ್ಟೇ ಜೀವನದಲ್ಲಿ ಸಾಧನೆ ಮಾಡಲಿ, ದೊಡ್ಡ ಮಟ್ಟಕ್ಕೆ ಬೆಳೀಲಿ, ಅದಕ್ಕೆ ಮೂಲ ಕಾರಣಕರ್ತರು ನಿನಗೆ ಹೆತ್ತಂತ ತಂದೆ ತಾಯಿಗಳು ಮತ್ತೆ ನಿನಗೆ ಪಾಠ ಮಾಡಿದಂಥ ಗುರುಗಳು ಅನ್ನೋದನ್ನ ಮರಿಬಾರದು ಅಂತ ಎಚ್ಚರಿಸಲಿಕ್ಕೋಸ್ಕರ ಇಷ್ಟೆಲ್ಲ ನಿಮಗೆ ತಿಳಿಸ್ತಾ ಬಂದೆ ಕಂದಮ್ಮಗಳ. ಇಂತಹ ತಂದೆ ತಾಯಿಗಳ ಹೊಟ್ಟೆಯಲ್ಲಿ ಹುಟ್ಟಿದ್ದೀರಿ, ನಿಮಗೆ ನೀವೇ ಇವತ್ತು ಕ್ಷಮಾಪಣೆಯನ್ನ ಕೇಳ್ಕೊಂಡ್ಬಿಡಿ, ನಿಮ್ಮ ತಂದೆ ತಾಯಿಗಳನ್ನ ಏನ್ ತಪ್ಪು ಮಾಡ್ಬಿಟ್ಟಿದ್ದೀನಿ ಅಂತ. ಅದಕ್ಕೆ ನೈಜ ಉದಾಹರಣೆ ನಿಮ್ಗೆ ಹೇಳ್ತಾ ಇದ್ದೀನಿ ಕೇಳಿ. ತುಮಕೂರಿಗೆ ಹೋದೆ, ಯಾವುದೊಂದು ಕಾರ್ಯಕ್ರಮದ ಮೇಲೆ ಹೋದಾಗ ಆ ತುಮಕೂರಲ್ಲಿ ಒಬ್ಬ ಅಪ್ಪ ವಯಸ್ಸಾಗಿತ್ತು ಮಕ್ಕಳೇ, ವಯಸ್ಸಾಗಿದೆ ಪಾಪ. ಏನ್ ಕೆಲಸ ಮಾಡ್ತಾವನ್ ಗೊತ್ತಾ? ಹಮಾಲಿ ಕೆಲಸ ಮಾಡ್ತಾವನೆ. ಹಮಾಲಿ ಕೆಲಸ ಅಂದ್ರೆ ನಿಮ್ಗೆ ಗೊತ್ತು, ದೊಡ್ಡ ದೊಡ್ಡ ಮೂಟೆಗಳನ್ನ ಹೊತ್ಕೊಂಡು ತಲೆ ಮೇಲೆ ಬಸ್ ಮೇಲೆ ಲಾರಿ ಮೇಲೆ ಹತ್ತಿ ಹೋಗಿ ಮೂಟೆ ಹಾಕಿ ಕೆಳಗಡೆ ಬರುವಂತ ಕೆಲಸ ಪಾಪ ಮಾಡ್ತಾ ಇದ್ದಾನೆ.